Hello, hi hi Banu, how are you?
Banu ಯಾವ ಬಾನು?
Like ಮಾಡು, press the like button, double tap ಮಾಡು ಸ್ಕ್ರೀನ್ ಮೇಲೆ.
ಅಮ್ಮ, ಯಾರದು?
ಭಾನು ಅಕ್ಕ.
ಬಾನು ಅಕ್ಕ, ನಾನು ಹೇಳ್ದೆ.
ಹ್ಮ್ ಎರಡ್ ಸಲ ಡಬಲ್ ಟ್ಯಾಪ್ ಮಾಡು, ಲೈಕ್ ಆಗುತ್ತೆ.
ಹಾಯ್ ಬಾನು ಅಕ್ಕ.
Come this side.
Hi Banu ಅಕ್ಕ. ಹಾಯ್.
ಹೋಗ್ಬಿಟ್ಲು.
ಹೋಗ್ಬಿಟ್ಟ?
ಹ್ಮ್.
ಜೋರಾಗಿ ಹೇಳು ನೀನು. ಬಾನು ಅಕ್ಕ ಬಂದಿರು, ಮೈಸೂರಿಗೆ ಹೋಗ್ಬೇಡ ಸುಮೀರು.
Thank you so much. First like done from the Banu ಅಥವಾ ವಿನು. ಹೇಗಿದ್ದೀರಾ ವಿನು? ನೋ ಸಾಹಿತ್, ಟ್ರೈಪಾಡ್ ಮುಟ್ಕೊಡ್ದು. ಹಲೋ, ಸಪೋರ್ಟ್ ಮೆಸೇಜ್ ಹಾಕಮ್ಮ. ಹಾಯ್ ಸಾಹಿತಾ.
ಹಾಯ್.
ನೋಡ, ಹಾಯ್ ಸಾಹಿತ್ ಅಂತ ಮೆಸೇಜ್ ಬಂದಿದೆ ಇಲ್ಲಿ.
ಯಾರು?
ಭಾನು ಅಕ್ಕ ಹಾಯ್ ಸಾಹಿತ್ ಅಂತ ಮೆಸೇಜ್ ಕಳ್ಸಿದ್ದಾರೆ. ಹಾಯ್ ಹೇಳು ನೀನು. ಹಾಯ್ ಭಾನು ಅಕ್ಕ, ಹಾಯ್ ವಿನು ಅಕ್ಕ ಅಂತ ಹೇಳು.
ಹಾಯ್. ಬಾಯ್ ಬಾನ್ ಹಾಯ್ ಬಾನು ಅಕ್ಕ, ಬಾಯ್. ಹಾಯ್ ವಿನು ಅಕ್ಕ.
ಊಟ ಆಯ್ತಾ ಅಕ್ಕ?
ಊಟ ಆಯ್ತಾ?
ಮಾಮ ಹೇಗಿದ್ದಾನೆ?
ಮಾಮ ಹೇಗಿದ್ದೇನೆ?
ಚೆನ್ನಾಗಿದ್ದೀವಿ, ನೀವು ಹೇಗಿದ್ದೀರಾ?
ನಾವು ಚೆನ್ನಾಗಿದ್ದೀವಿ.
<laughs> ನಾವು ಚೆನ್ನಾಗಿದ್ದೀವಿ. ಹಲೋ, ನಮಸ್ಕಾರ, welcome to my live. Please ಯಾರೆಲ್ಲ ಇದ್ದೀರಾ ಹೈಡಲ್ಲಿ ಸೆವೆಂಟೀನ್ ಮೆಂಬರ್ಸ್ ಇದ್ದೀರಿ, ಪ್ಲೀಸ್ ಲೈಕ್.
ಅಮ್ಮ, ಅಕ್ಕ ಎಲ್ಲಿ? ಏ, ನಾನು ಹೇಳ್ತೀನಿ.
ಒಂದ್ ನಿಮಿಷ ಇರು, ಇಳಿ ಕೆಳಗಡೆ ಇಳಿ.
ಅತ್ತೆ.
ಗೆಟ್ ಆನ್, ಗೆಟ್ ಆನ್.
ಅತ್ತೆ.
ಸಾಹಿತ್ ಮಾತಾಡ್ಬೇಡ, ಒಂದ್ ನಿಮಿಷ ಕೆಳಗಡೆ ಇಳಿ.
ಸರಿ, ಅತ್ತೆ ಕೇಳ್ತೀನಿ.
ಅತ್ತೆ.
ಒಂದ್ ನಿಮಿಷ ಇರು. Keep quiet, keep quiet, okay. Hi, ನಮಸ್ಕಾರ ಎಲ್ರಿಗೂ. ಯಾರೆಲ್ಲ ಹೈಡಲ್ಲಿದ್ದೀರಾ ಪ್ಲೀಸ್ ಲೈಕ್ ಮಾಡಿ. ಲೈಕ್ ಕರೋ. Hello brothers and sister, please like Karo. Like <laughs> like ಮಾಡಿ ನನ್ನ ಲೈವ್ಗೆ ಪ್ಲೀಸ್ ಲೈಕ್ ಮಾಡಿ. Give me one like please. Yeah, hello, twenty members in the hide, please give me one like and come to the come to my live, please chat with me. Hello, ನಂದು ಊಟ ಆಯ್ತು ಬಾನು ಅಂಡ್ ವಿನು, ನಿಮ್ದಾಯ್ತಾ ಊಟ? ಏನ್ ಅಡ್ಗೆ ಮಾಡಿದ್ರಿ? ಅಮ್ಮ ಏನ್ ಮಾಡ್ತಿದ್ದಾರೆ? ಹೇಗಿದ್ದೀರಾ? ಅಮ್ಮ ಅಪ್ಪ ಹೇಗಿದ್ದಾರೆ?
ಅಮ್ಮ ಡ್ರೈ ಆಯ್ತು. ಅಮ್ಮ, ಅಂಬ್ರೆಲ್ಲ ಡ್ರೈ ಆಯ್ತು.
ಓ. ಆ?
ಅಂಬ್ರೆಲ್ಲ ಡ್ರೈ ಆಯ್ತು ನನಗೆ.
ಆಗ್ಲಿ, ಒಳಗಡೆ ತರಬಾರ್ದು ಅದನ್ನಲ್ಲೇ ಇಡು.
ನಾನು ಸುಮ್ಮನೆ ಆ ಥರ.
ಹಲೋ, ನಮಸ್ಕಾರ. ಪ್ಲೀಸ್ ಒಂದ್ ಲೈಕ್ ಕರೋ ದೀದಿ ಯಾರ್ ಭಯ್ಯ, ಪ್ಲೀಸ್ ಒಂದ್ ಲೈಕ್ ಕರೋ. Please give me one like ದೇನಾ, ಲೈಕ್ ದೇನಾ ಭಯ್ಯ ಆರ್ ಬಾಬಿ ದೀದಿ.
ಅಮ್ಮ, ಭಾನು ಅಕ್ಕಗೇನು ಸುಂದರಿ ನಮ್ದ ಮುಕುಂದ ಅಂತ ಹಾಕ್ಬಿರು.
ಹ್ಮ್. ಹ್ಮ್ ಸರಿ.
ಭಾನು ಅಕ್ಕಗೆ ಹೇಳ್ಬಿರು ಸುಂದರಿ.
Banu and Vinu, please support message hockey. Super support, super support ಅಂತ ಫಾಸ್ಟ್ ಫಾಸ್ಟಾಗಿ ಮೆಸೇಜ್ ಹಾಕ್ಬೇಕು. ನಿಮಿಷಕ್ಕೊಂದು, ಎರಡು ನಿಮಿಷಕ್ಕೊಂದು, ಐದು ನಿಮಿಷಕ್ಕೊಂದು ಬೇಡ. ಫಾಸ್ಟಾಗಿ ಒಂದರಿಂದ ಒಂದು, ಒಂದರಿಂದ ಒಂದು, ಒಂದರಿಂದ ಒಂದು ಮೆಸೇಜ್ ಹಾಕಿ. ಓಕೆ.
ಅಮ್ಮ, ನಾನು ಬೀಚಲ್ಲಿ ಹೋಗಿ ಬರ್ತೀನಿ.
ಅತ್ತೆ ಚಿಕನ್ ಮಾಡ್ತಿದ್ದಾರೆ, ಹಾಗೆ ಫಿಶ್ ಕಬಾಬ್ ಮಾಡ್ತಿದ್ದಾರೆ. ಓ ಹೌದಾ, ರಿಯಲಿ?
ನಂಗೆ ಇಷ್ಟ ತಿನ್ನಕ್ಕೆ ಅತ್ತೆ.
ಯಾಕೆ ಇವತ್ತು ಅಂಗಡಿ ಓಪನ್ ಮಾಡಿಲ್ವಾ?
ನಮ್ಮನ್ನ
ಓ, ನೀವು ನೆಲ್ಲಿಕೆರೆಯಲ್ಲಿದ್ದೀರಲ್ವಾ? ನೆಲ್ಲಿಕೆರೆಯಲ್ಲಿದ್ದೀರಾ?
ತಾತ ಮನೆ.
ಓ, ಇವನ್ ಕೇಳಿದ್ದು. ಓಕೆ, ಯಾಕೆ ಇವತ್ತು ಅಂಗಡಿ ಓಪನ್ ಮಾಡಿಲ್ವಾ?
ನಂದಿದ್ದು ನಂದಿದ್ದು ಅಂಬ್ರೆಲ್ಲ. ಇದು ಸಾಯ್ತದ ಅಂಬ್ರೆಲ್ಲ ಅಮ್ಮ, ನಿಂದಲ್ಲ ಅಂಬ್ರೆಲ್ಲ.
ಮನೆ ಒಳಗಡೆ ಛತ್ರಿನ ದೊಡ್ಡದ್ ಮಾಡಬಾರ್ದು, ಅಳಿಸ್ಬಾರ್ದು ಛತ್ರಿನ, ಆಚೆ ಹೋಗಿ ಅರಳಿಸ್ಬೇಕು. ವಿಕ್ರಮ್ ಎಲ್ಲಿ ಕಾಣಿಸ್ತಿಲ್ಲ? Vikram sleeping, Vikram sleeping. Super support, thank you so much. Fast fast message, very good, super, very nice. Yes, thank you so much. ಹಾಗೆ ಪಟ ಪಟ ಅಂತ copy paste, copy paste, copy paste. ಒಂದ್ ಲೆಟರ್ ಹೊಡೆದ್ರೆ ಅಲ್ಲಿ ಬಂದ್ಬಿಡುತ್ತೆ. ಪಟ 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 ಅಂತ ಪ್ರೆಸ್ ಮಾಡಿ ಪ್ರೆಸ್ ಮಾಡಿ ಕಲಿಸ್ತಾ ಇರ್ಬೇಕು. Very good, thank you so much. And message ಮಾಡ್ತಿರೋದು ಯಾರು? ವಿನೋನಾ ಬಾನುನಾ? ವಿನು ಅನ್ಕೋತೀನಿ.
ಅಮ್ಮ, ಅತ್ತೆಗೆ ಹೇಳು ಅಂಗಡಿ ಓಪನ್ ಮಾಡಿದ್ರು ಲಾಕ್ ಅಂತ ಅಂತ ಹೇಳು ಅಕ್ಕಗೆ.
ಹ್ಞೂ
ಅತ್ತೆಗೆ ಹೇಳು ಲಾಕ್ ಓಪನ್ ಮಾಡೋದು ಅಂಗಡಿದು ಅಂತ ಹೇಳು.
ಹಾಂ ಆಯ್ತು. ಯಾವ ಲಾಕ್ ಓಪನ್ ಮಾಡ್ಬೇಕಂತ ಹೇಳ್ಬೇಕು?
ಅಂಗಡಿ ಅಂಗಡಿ ಲಾಕ್.
ಅಂಗಡಿ ಲಾಕ್ ಓಪನ್ ಮಾಡ್ಬೇಕಾ? ಅಮ್ಮಂಗೆ ಹುಷಾರಿಲ್ಲ, ಅದಕ್ಕೆ ಬಂದಿದ್ದೀವಿ.
ಇಲ್ಲಿ ಅದೇ ತಗೋ ಬಂದಿದ್ದಮ್ಮ ಮೈಕ್.
ಅತ್ತೆ ನಂಗೆ ಅರ್ಥ ಆಗ್ಲಿಲ್ಲ, ನೀ ಯಾರಮ್ಮಂಗೆ ಹುಷಾರಿಲ್ಲ, ಎಲ್ಲಿಗೆ ಹೋಗಿದ್ದೀರಿಯಾ?
ಅಮ್ಮ ಅಮ್ಮ ಮೈಕ್ ಕೊಡಿಸ್ತೀನಿ ಅತ್ತೆ ಅತ್ತೆಗೆ.
ಅದ್ ಬಿಡು, ಅಲ್ಲಿರ್ಲಿ. ನಿಮ್ಮ ಅಮ್ಮಗ ಹುಷಾರಿಲ್ವಾ? ಮತ್ತೆ ಎಲ್ಲಿದ್ದೀರಾ? ಅತ್ತೆ ಅಂದ್ರೆ ಯಾರು ಗೊತ್ತಾಗ್ಲಿಲ್ವೇ? Who is ಅತ್ತೆ? ಯಾವತ್ತೆ ಮನೆಗೆ ಹೋಗಿದ್ದೀರಾ Bhanu, Vinu? Thank you, super support, thank you so much, thank you. ಯಾವತ್ತೆ ಮನೆಗೆ ಹೋಗಿದ್ದೀನಿ ಅಂತ ಹೇಳಲೇ ಇಲ್ಲ.
ಊರ್ ಮನೆಗೆ ಅಂತ ಎಲ್ಲಿದೆ? ಊರ್ ಮನೆ ಹೋಗಿದೆ ಅಂತ ಹೇಳು.
Thank you.
ಅತ್ತೆಗೆ ಹೇಳು.
ಹಾಂ,
ತಿಂಡಿ ಸಾರಂದ್ರೆ ಯಾಕೆ ತಿಂಡಿ ತಿಂದಿದ್ಯಾ ಅಂತ ಹೇಳು.
ಹೌದಾ?
ಹಾ ಅಂತ ಹೇಳು. ಯಾಕೆ ತಿಂಡಿ ತಿಂದಿದ್ಯಾ ಅಂತ ಹೇಳು.
Thank you so much. ಯಾವತ್ತೆ ಮನೆಗೆ ಹೋಗಿದ್ದೀರಾ ಅಂತ ಟೈಪ್ ಮಾಡ್ರವ.
ಅಮ್ಮ, ಇದೇ ಅಂಬ್ರೆಲ್ಲ ನಂದಿದ್ದು ಗೊತ್ತಾ? ಇಲ್ಲಿ ಬೀಚಲ್ಲಿ ಹೋಗಿ ಬರ್ತೀನಿ. ಇದೇ ಬೀಚ್, ಇದು ಎಲ್ಲ ಮಳ್ಳು.
ಹೌದಾ?
ಇದು ಅಂಬ್ರೆಲ್ಲ ನಂದು.
ಅಜ್ಜಿ ಮನೆ ಅಂದ್ರಲ್ಲ, ಅತ್ತೆ ಯಾರಪ್ಪ ಅಂದೆ. ಅತ್ತೆ ಯಾರೋ ಕಬಾಬ್ ಮಾಡ್ತಿದ್ದಾರೆ ಅಂದ್ಯಲ್ಲ, ಅದಕ್ಕೆ ಅತ್ತೆ ಯಾರು ಅಂತ ಕೇಳಿದೆ.
ಅಮ್ಮ, ಕ್ರ್ಯಾಬ್ ಕಬಾಬ್ ಮಾಡ್ತಿದ್ಯಾ ಅಂತ ಹೇಳು ಅತ್ತೆಗೆ.
ಹ್ಮ್.
ಕ್ರ್ಯಾಬ್ ಕಬಾಬ್ ಮಾಡ್ತಿದ್ಯಾ ಅಂತ ಹೇಳು. ಕ್ರ್ಯಾಬ್ ಕ್ರ್ಯಾಬ್ ಕಬಾಬ್ ಮಾಡ್ತಿದ್ಯಾ ಅಂತ ಹೇಳು ಅಮ್ಮ.
ಕ್ರ್ಯಾಬ್ ಕಬಾಬಾ? ಕ್ರ್ಯಾಬ್ ಕಬಾಬ್ ಮಾಡ್ತಿದ್ದೀರಾ ಅಂತ ಕೇಳ್ತವ್ರೆ ನೋಡು. ಅಕ್ಕವರು ಅಜ್ಜಿ ಮನೆಗೆ ಹೋಗೋರಂತ ನೆಲ್ಲಿಕೆರೆಗೆ. ಹಾಯ್ ನಂದ, ನಾವು ನೆಲ್ಲಿಕೆರೆಯಲ್ಲಿ ಇದ್ದೀವಿ. Chicken kebab, fish kebab, fish sambar, chicken sambar ಎಲ್ಲ ಮಾಡಿದ್ದೀವಿ. ಬಾ ನೀನು, ಎಲ್ಲ ಊಟ ಮಾಡವಾ. ನಮ್ದೆಲ್ಲ ಆಯ್ತಪ್ಪ, ನಿನ್ನೆ ಮೊನ್ನೆಯಿಂದನೇ ಎಲ್ಲ ಆಗೋಯ್ತು, ಎಲ್ಲ ಬಾರಿಸ್ಬಿಟ್ಟಿದೀವಿ ಚೆನ್ನಾಗಿ.
ಬೆಂಗಳೂರು ಬನ್ನಿ, ನಮ್ ಬೆಂಗಳೂರಿದೆ, ಬನ್ನಿ ನಮ್ಮ ಬೆಂಗಳೂರಿಗೆ. ಬೆಂಗಳೂರು ಬಾ.
ಅಲಿ ಮೇರಿ ಪ್ಯಾರಿ ಪ್ಯಾರಿ ಬಾಬಿ G. Hello Ranjit sir, how are you? Welcome to my live.
Ranjit ಸರ್ಗೆ hi Ranjit sir.
Hello Mary ಪ್ಯಾರಿ ಪ್ಯಾರಿ ಬಾಬಿ ಜಿ.
ಬಾವಿ ಅಂತೆ.
हेलो ರಂಜಿತ್ ಸರ್, कहाँ हो, कैसे हो Ranjit sir? How are you? आपका ध्यान किधर है आपका?
ರೂಪ ಅಕ್ಕಗೆ ಹೇಳು.
आ, देवर तो इधर है आपके सामने बेटा।
ಅಮ್ಮ,
या।
ಅಂಬ್ರೆಲ್ಲ
ಹ್ಮ್
ಸುಮ್ಮನೆ ಇಳ್ಕೊಂಡಿರತ್ತೆ ಸ್ಕೂಲಲ್ಲೇ.
ಹ್ಮ್
ಅದು ವಿಂಡು ಬ್ಲೋ ಆಗತ್ತೆ, ಗಾಳಿ ಬೀಸತ್ತೆ ಬೀಚಲ್ಲಿ.
ಹ್ಮ್ ಹೌದಾ?
ಹ್ಮ್, ಗಾಳಿ ಬೀಸ್.
ನಿಮ್ಮಣ್ಣ ಬೇಜಾರ್ ಮಾಡ್ಕೊಂಡವ್ರೆ ನೀನಿಲ್ಲ ಅಂತ. ಹೌದಾ? ಚಾನ್ಸ್ ಇಲ್ಲ, ಸುಳ್ಳು ಮಾತು, ಎಲ್ಲ ಸುಳ್ಳು, ಸಿಕ್ಕಾಪಟ್ಟೆ ಸುಳ್ಳು. ಟೂ ನಂಬರ್ ಪರ್ ಲೈಕ್ ಕರ್ ದಿಯಾ. Oh, I see. Thank you so much. Thank you so much, Ranjit sir. But uh, I have only two like that. Uh, I have seen only two like uh, the number. It's okay, no problem. Thank you once again. Thank you so much. And how are you, Ranjit sir?
ಅಮ್ಮ, ನಿನ್ನ ಅಂಬ್ರೆಲ್ಲ ಸುಮ್ಮನೆ ಸುಮ್ಮನೆ ಇದಾವೆ.
कहाँ से हो भाभी जी? मेरा आ, ಏನು बैंगलोर से। <laughs> यस, मैं बैंगलोर से।
ಟಿಂಗ್ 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 ಟಿಂಗ್.
आपका कहाँ से हो? मैं बैंगलोर एंड कौन कौन सा राज्य? कर्नाटक राज्य, कर्नाटक राज्य में,
ಮೇಲಲ್ಲ.
कर्नाटक राज्य में बैंगलोर से ಇದ್ದೀನಿ. <laughs> I don't know, I don't have Hindi, but I understand ಥೋಡಾ ಥೋಡಾ Hindi language. I understand only ಥೋಡಾ ಥೋಡಾ, that's only.
ತೋರ ತೋರ ಅಂದ್ರೆ ತೋಬಟ್ ತೋಬಟ್.
Yeah. <laughs>
ಅಮ್ಮ,
मैं राजस्थान में भाभी जी। Yeah, I understand. Okay, okay, I know Ranjit sir. Last you can came my live, you can told this one, you know. Rajasthan, Rajasthan. Yeah, yeah, I know, understand Ranjit sir.
Kerala से हो, केरल से यो, केरल से वो या बैंगलोर से?
ದುಮ್.
Okay okay. Are you in Kerala? Ma'am May May sorry yes.
ಅಮ್ಮ, ಬೆಂಕಿ ಪತ್ತಿ. ಅಮ್ಮ, ಅಮ್ಮ, ಬೆಂಕಿ ಪತ್ತಿ ಚೆಲ್ಲೋಗಿದೆ ಅಲ್ಲಿ.
ಹಾಂ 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 ಹಾಂ.
ಬೆಂಕಿ ಕಡ್ಡಿ.
ಎತ್ತಿಡೋಗು, ಎತ್ತಿಡೋಗು, ಹೋಗು, ಎತ್ತಿಡೋಗು. मैं आपसे मिलना चाहता हूँ भाभी जी, कैसे मिलो? मिलने का कोई तारीख बताइए। हम्म, राजस्थान समय Bangalore से this time you know I mean at three seventeen. This is Bangalore Bangalore से टाइम। आपसे मिलना चाहता हूँ, but I can't understand that Hindi words sir, but no okay no see wait. <laughs> I will translate the translate to English and uh, I will reply to. Okay.
ಅಮ್ಮ, ಅಂಬ್ರೆಲ್ಲ ಅಂಬ್ರೆಲ್ಲದ್ದು ಸ್ಪೇ ಅಂಬ್ರೆಲ್ಲ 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 ಪಾರ್ಟ್ಸ್ ಆಗ್ತೆ.
ಹ್ಮ್. అవునా?
ಹ್ಮ್, ಅದು ಬೀಳ್ ಬೀರತ್ತೆ, ಅದಕ್ಕೆ ನಾನು ಹಾಕ್ತೆ. ಎಷ್ಟೊತ್ತಿ ಗೇಟು ಮುರಿದೋಗ್ತಿದೆ.
ಹ್ಮ್. ಏನು ಫೋನ್ ಸೆಟ್ಟಿಂಗ್ ಮಾಡ್ಬೇಕಂತಲ್ಲ ಇದು.
ಡುಮ್. ಒಳಗಡೆ ಹೋಗ್ತೀನಿ, ಗೇಟ್ ಕ್ಲೋಸ್ ಮಾಡ್ಕೊಂಡು ಹೋಗ್ತೀನಿ. ಅದ್ಲೇತು ಯಾರು ಬರ್ಬೇಕು ಇಲ್ಲಿ. ಮತ್ತೆ ಗೇಟ್ ಯಾಕೆ ಸ್ಟೂಲ್ ಇಟ್ಟಿದ್ಯಾ ಇಲ್ಲಿ? ಅಂಬ್ರೆಲ್ಲ ತಗೊಂಡ್ ಬರ್ತೀನಿ.
ನಿನ್ನ ಪ್ರೇಮದ ಪರಿಯ ನಾನರಿಯೆ, ಕನಕಾಂಗಿ ನಿನ್ನಳಿಯುವುದು ನನ್ನ ಮನಸ್ಸು, ನಿನ್ನ ಪ್ರೇಮದ ಪರಿಯ ನಾನರಿ ಕನಕಾಂಗಿ
ಇದು ಗೇಟ್ ಇನ್ನ ಲಾಕ್ ಓಪನ್ ಮಾಡು. ಬುಗ್.
ನನ್ನ ಮನಸ್ಸು.
ವಿಕ್ರಮ, ವಿಕ್ರಮ್, ಗೇಟ್ ಓಪನ್ ಮಾಡಿ, ಗ್ರೀನ್ ಗೇಟ್.
ಯಾಕಮ್ಮ ವಿಕ್ರಮ್ ಅಳೋದು? ಬಾ ಬಾ.
ಅಮ್ಮ, ಅಂಬ್ರೆಲಾ
ಆಯ್ತು, ತೆಗಿ ಅದನ್ನ. ಬರಮ್ಮ, ಈ ಕಡೆ ಬರಮ್ಮ. ಇಲಾಸ್ ಬಾ, ಇಲಾಸ್ ಬಾ, ಇಲಾಸ್ ಬಾ, ಬಾ ಇಲಾಸ್ ಬಾ.
ಅಂಬ್ರೆಲಾ ಇದೆ.
Okay, bye bye. Live end ಮಾಡ್ತಿದ್ದೀನಿ. ನಮ್ಮ my baby is crying, so crying, so end of my live stream. Thank you so much Ranjit sir and Varalakshmi, sorry Bhanu, thank you so much live ಬಂದಿದ್ದಕ್ಕೆ, ಸಪೋರ್ಟ್ ಮಾಡಿದ್ದಕ್ಕೆ. Please join to next my live, join. Thank you so much, bye bye.